ಒಂದೇ ಥರ ಭೆಂಡೆಕಾಯಿ ಪಲ್ಯ ಉಂಡುಂಡು ಬ್ಯಾಸರ ಬಂದಿತ್ತಂದ್ರೆ ಒಂದು ಸಲನ ಇವತ್ತು ಈ ವಿಡಿಯೋದಾಗ ತೋರಿಸಿದಂಗೆ ಈ ಪಲ್ಯ ಮಾಡಿ ಉಂಡು ನೋಡ್ರಿ. ಆಮೇಲೆ ಹೆಂಗಿತ್ತಂತ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಈಗ ಒಂದಿಸು ಬೆಂಡೆಕಾಯಿ ತೊಗೊಂಡೇನ್ರಿ, ಚಲೋ ತೊಳೆದು ಒಂದು ಕಾಟನ್ ಬಟ್ಟೆದಾಗ ಹಾಕಿ ಒರೆಸಿ ಏನು ಮಾಡೀನ್ರಿ, ಹಿಂಗೆ ಎರಡು ತುದಿಗಳಿಗೆ ಕಟ್ ಮಾಡ್ಕೋತೀನಂತ್ರಿ. ಮತ್ತು ಹಾಗೆ ಹಿಂಗೆ ಸೀಳ್ತೀನಂತ್ರಿ. ಯಾಕಂತಂದ್ರೆ ಈಗ ಒಂದೊಂದು ಸಲ ಬೆಂಡೆಕಾಯ್ದಾಗ ಒಳಗೆ ಹುಳ ಇರ್ತಾವಲ್ರಿ, ಮತ್ತು ಹಾಗೆ ಹೋಳಿ ಮಾಡ್ದೇವಂದ್ರೆ ಗೊತ್ತಾಗಲ್ಲ. ಅದಕ್ಕೆ ಹಿಂಗೆ ಕಟ್ ಮಾಡಿದ್ರೆ ಹುಳ ಇದ್ರೂ ಕಾಣಿಸ್ತಾವ. ಹಾಗೆ ನಾವೇನೇ ಮಸಾಲೆ ಹಾಕಿದ್ರೂ ಒಳಗಿನ ತನಕ ಹೋಗ್ತಾವ್ರಿ. ಎಲ್ಲ ಹಿಂಗೆ ಹೋಳಿ ಇಟ್ಟಿನ್ರಿ. ಈಗ ಒಂದು ಕಡಾಯ್ದಾಗ ಒಂದು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ತೀನಂತ್ರಿ. ಹಾಕಿ ಈ ಕಟ್ ಮಾಡಿದ್ದು ಬೆಂಡೆಕಾಯಿ ಎಲ್ಲ ಇದ್ರಾಗ ಹಾಕಿ ಈಗ ಲೋ ಮೀಡಿಯಮ್ ಫ್ಲೇಮ್ನಾಗ ಏನು ಮಾಡ್ತೀನಿ ರೀ ನಾನು ಹುರಿತೀನಂತ. ಎಲ್ಲಿಂದ ತನ ಹುರಿತೀನಂದ್ರೆ ಇವು ಸ್ವಲ್ಪ ಮೆತ್ತಗಾಗ್ಬೇಕ್ರಿ, ಮತ್ತು ಸ್ವಲ್ಪ ಇಲ್ಲಿ ಬಣ್ಣ ಚೇಂಜ್ ಆಗ್ಬೇಕ್ರಿ. ಅಲ್ಲಿಂದ ಹುರಿದು ತೆಗ್ದಿಡ್ತೀನಂತ. ಈಗ ಅದೇ ಕಡಾಯಿನಾಗ ಏನು ಮಾಡ್ತೀನಂದ್ರೆ ಮತ್ತೆ ಎಣ್ಣೆ ಹಾಕ್ತೀನಂತ್ರಿ. ಎಣ್ಣೆ ಬಿಸಿ ಆದ್ಮೇಲೆ ಸಾಸ್ವಿ ಮತ್ತು ಜೀರಿಗೆ ಹಾಕಿ ಈಗ ಹಿಂಗೆ ಪಟ ಪಟ ಅಲ್ಲತ್ತು ಅಂತಂದ್ರೆ ಏನು ಮಾಡ್ಬೇಕ್ರಿ, ಒಂದಿವ್ಸ ಉಳ್ಳಾಗಡ್ಡಿ ಹೋಳಿ ಹಾಕ್ಲತ್ತೀನಿ ರೀ. ಉಳ್ಳಾಗಡ್ಡಿ ನೀವು ಜಾಸ್ತಿ ಇಷ್ಟ ಇದ್ದರೆ ಜಾಸ್ತಿನೂ ಹಾಕ್ರಿ, ಚಲೋ ಇರ್ತದ. ಹಾಗೆ ಸ್ವಲ್ಪ ಕರಿಬೇವನ್ನು ಸೇರಿಸ್ಬಿಡ್ತೀನಂತ. ಈಗ ಇವಕ್ಕೆ ಸ್ವಲ್ಪ ಫ್ರೈ ಮಾಡ್ಕೋತೀನಿ ರೀ. ಈಗ ಏನು ಮಾಡ್ತೀನಪ್ಪ ಅಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಲತ್ತೀನಿ ರೀ. ಇಷ್ಟ ಇದ್ರೆ ಸೇರಿಸ್ರಿ, ಇಲ್ಲಾಂದ್ರೆ ಸ್ವಲ್ಪ ಹಿಂಗೆ ಹಾಕೊಂಡ್ರು ನಡೀತದ. ಈಗ ಇದಕ್ಕೂ ಸ್ವಲ್ಪ ಫ್ರೈ ಮಾಡ್ಕೋತೀನಿ ರೀ. ಈಗ ನೋಡ್ರಿ, ಈಗ ಒಂದು ಮೂರು ಟೊಮೆಟೊ ಏನು ಮಾಡೀನಿ ರೀ, ಮೀಡಿಯಮ್ ಸೈಜ್ ಟೊಮೆಟೊ ಮ್ಯಾಲಿನ ಸೊಪ್ಪಿ ತೆಗೆದು ಹಿಂಗೆ ಪೇಸ್ಟ್ ಮಾಡ್ಕೊಂಡು ಅಂದ್ರೆ ಏನು ರೀ ಟೊಮೆಟೊ ಪ್ಯೂರಿ ಸೇರಿಸ್ಲತ್ತೀನಿ ರೀ. ನೀವು ಬೇಕಾದ್ರೆ ಸಣ್ಣ ಹೋಳಿನೂ ಸೇರಿಸ್ಬೋದು. ಆದ್ರೆ ಹಿಂಗೆ ಈ ಥರ ನಾವು ಪೇಸ್ಟ್ ಮಾಡಿ ಸೇರಿಸ್ರೆ ಏನಾಗ್ತದೆ ರೀ, ಥಿಕ್ನೆಸ್ ಚಲೋ ಬರ್ತದೆ, ಗ್ರೇವಿ ಚಲೋ ಥಿಕ್ಕಾಗಿ ಬರ್ತದೆ ನಮ್ಮ ಪಲ್ಯದಾಗ. ಈಗ ಇದಕ್ಕೂ ಒಂದು ಎರಡರ್ಲಿಂದ ಮೂರು ನಿಮಿಷ ಕುದಿಸ್ತೀನಂತ್ರಿ ಸಣ್ಣ ಉರಿದಾಗ. ಆಮೇಲೆ ಒಂದು ಎರಡು ದೊಡ್ಡ ಚಮಚ ಏನು ಮಾಡ್ತೀನಿ ರೀ, ಇಲ್ಲಿ ಹಾಲಿನ ಮೇಲಿಂದು ಕೆನೆ ಸೇರಿಸ್ಲತ್ತೀನಿ ರೀ. ಇಲ್ಲಾಂದ್ರೆ ಎರಡು ಚಮಚ ಗಟ್ಟಂದು ಮೊಸರನ್ನು ಸೇರಿಸ್ಬೋದು. ಹಾಗೆ ಒಂದು ಚಮಚ ಇಲ್ಲಿ ಸ್ವಲ್ಪ ಹುರಿದಿದ್ದು ಕಡಲೆ ಹಿಟ್ಟು ಸೇರಿಸ್ಲತ್ತೀನಿ ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಟೇಸ್ಟ್ ಬರ್ತದೆ. ನೀವು ಬೇಕಾದ್ರೆ ಒಂದ್ಸಲ ಈ ಹಿಟ್ಟು ಹಾಕಿ ಅಂದ್ರೆ ಏನ್ರಿ ಕಡಲೆ ಹಿಟ್ಟು ಹಾಕಿ ಮಾಡಿ ನೋಡ್ರಿ. ಹಾಗೆ ಕೆನೆ ಇಲ್ಲ ಮೊಸರನ್ನ ಯೂಸ್ ಮಾಡಿ ನೋಡ್ರಿ, ಅದರದ್ದು ರುಚಿನೇ ಬೇರೆ ಇರ್ತದೆ. ಎಲ್ಲ ಹಿಂಗೆ ಕಲಸ್ಕೊಂಡು ಆದ್ಮೇಲೆ ಈಗ ರುಚಿಗೆ ಬೇಕಾದಷ್ಟು ಉಪ್ಪು, ಅರ್ಶಿಣ ಪುಡಿ ಮತ್ತು ಖಾರದ ಪುಡಿ ಸೇರಿಸ್ಲತ್ತೀನಿ ರೀ. ಖಾರ ನಿಮಗೆ ಹೆಂಗೆ ಬೇಕೋ ಹಂಗೆ ಅಡ್ಜಸ್ಟ್ ಮಾಡ್ಕೋರಿ. ಹಾಗೆ ಸ್ವಲ್ಪ ಅಂದ್ರೆ ಸ್ವಲ್ಪ ಇಲ್ಲಿ ಗರಂ ಮಸಾಲೆ ಸೇರಿಸ್ಲತ್ತೀನಿ ರೀ. ಈಗ ಈ ಮಸಾಲೆಗಳಿಗೆಲ್ಲ ಇದ್ರಾಗ ಚಂದ ಮಿಕ್ಸ್ ಮಾಡಿ ಮತ್ತು ಒಂದರ್ಲಿಂದ ಎರಡು ನಿಮಿಷ ಕಂಟಿನ್ಯೂಯಸ್ ಆಗಿ ಇದಕ್ಕೆ ಏನು ಮಾಡ್ತೀನಿ ರೀ, ಹಿಂಗೆ ಕಲಿಸ್ಕೊತಾ ಹೋಗ್ತೀನಿ ರೀ. ಇಲ್ಲಾಂದ್ರೆ ಹಿಟ್ಟು ಗಟ್ಟಾಗ್ಬಿಡ್ತದೆ. ಹಾಗೆ ಇಲ್ಲಿ ಒಂದು ಬಟ್ಟಲು ಇಲ್ಲಿ ನಾನು ನೀರು ಸೇರಿಸ್ಲತ್ತೀನಿ ರೀ. ನಿಮಗೆ ಅಳಸ್ಬೇಕಂದ್ರೆ ಸ್ವಲ್ಪ ನೀರಿನ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊರಿ. ನಾ ಅಷ್ಟೇ ಮೀಡಿಯಮ್ ಥಿಕ್ನೆಸ್ನಾಗ ಈ ಪಲ್ಯ ಮಾಡ್ಲತ್ತೀನಿ. ಹಿಂಗಾಗಿ ಒಂದು ಬಟ್ಟಲು ನೀರು ಸೇರ್ಸೀನಿ. ನೀರು ಹಾಕಿದ್ಮೇಲೂ ಚಲೋ ಕುದಿಲತ್ತಂದ್ರೆ ಈಗ ನಾವು ಹುರಿದಿಟ್ಟಿದ್ದು ಬೆಂಡೆಕಾಯಿ ಇದ್ರಾಗ ಹಾಕ್ಬಿಡ್ಬೇಕ್ರಿ.
ಹಾಕಿದ್ಮೇಲೆ ಈಗ ಸಣ್ಣ ಉರಿ ಇಟ್ಟು ಇದಕ್ಕೆ ಹಿಂಗೆ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ನಾವು ಮತ್ತು ಒಂದರ್ಲಿಂದ ಎರಡು ನಿಮಿಷ ಕುದಿಸಿದ್ರೆ ಸಾಕ್ರಿ. ಯಾಕಂದ್ರೆ ಬೆಂಡೆಕಾಯಿನೂ ಆಲ್ರೆಡಿ ಫ್ರೈ ಆಗ್ಯಾವ್ರಿ. ಹಾಗೆ ನಮ್ಮದು ಇದೇನು ಮಸಾಲೆ ಇತ್ತಲ್ಲ ಅದನ್ನು ಚಲೋ ಕುದ್ದದ, ಹಿಂಗಾಗಿ ಜಾಸ್ತಿ ಕುದಿಸೋದೇನು ಬೇಕಾಗಲ್ಲ. ಕೊನೆಗೆ ಒಂದಿಟ್ಟು ಕೊತ್ತಂಬರಿ ಸೇರಿಸ್ಬಿಡ್ತೀನಂತ್ರಿ. ಎಲ್ಲ ಹಾಕಿದ್ಮೇಲೆ ಈಗ ಒಂದು ಫೈನಲ್ ಮಿಕ್ಸ್ ಕೊಟ್ಬಿಡಮಂತ್ರಿ ನಮ್ಮ ಪಲ್ಯಕ್ಕೆ. ನೀವು ರೊಟ್ಟಿ, ಪಲ್ಯ, ಅನ್ನ ಎದ್ರ ಸರಿ ಉಂಡ್ರೂ ಭಾರಿ ಅಂದ್ರೆ ಭಾರಿ ಇರ್ತದ್ರಿ, ಸ್ವಲ್ಪನೂ ಜಿಗುಟಾಗಲ್ರಿ. ನೀವು ಈ ಮೆಥಡ್ನಾಗ ಒಂದ್ಸಲ ಟ್ರೈ ಮಾಡಿರಿ ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಮೆಂಟ್ ಮಾಡಿ ಹೇಳೋದು ಮರಿಬ್ಯಾಡ್ರಿ. ಹಾಗಾದ್ರೆ ಮತ್ತೆ ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ, ಮತ್ತೊಂದು ರೆಸಿಪಿ ತೊಗೊಂಡು ಬರ್ತೀನಿ ರೀ. Thank you.